ನಮಸ್ತೆ ವೀಕ್ಷಕರೇ, ದೊಡ್ಡವ್ರಿಗೆ ಕಾಲಿಗೆ ನಮಸ್ಕಾರ, ಸಣ್ಣವ್ರಿಗೆ ಹಂಗ ನಮಸ್ಕಾರ. ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಾವು ಸಾಗರಕ್ಕೆ ಬಂದು ಸಾಗರದಿಂದ ಲಾಂಚ್ ಮೂಲಕವಾಗಿ ಹೇಗೆ ಶರಾವತಿ ನದಿಯನ್ನು ದಾಟಿದ್ವಿ ಅಂತ ಹೇಳ್ತಾ ಇದ್ದೆ. ಈಗ ಶ್ರೀ ಸಿಗಂದೂರು ಚೌಡೇಶ್ವರಿಯ ಮಹಿಮೆಯನ್ನು ನಿಮ್ಗೆ ಹೇಳ್ತೀನಿ. ಇದು ಒಂದು ಲಾಂಚ್ ಮೂಲಕವಾಗಿ ಬಂದ ನಂತರ ಒಂದು 5-10 ಕಿಲೋಮೀಟರ್ ಆದಮೇಲೆ ನಿಮಗೆ ದೇವಸ್ಥಾನ ಲಭ್ಯವಾಗುತ್ತೆ. ಅಲ್ಲಿ ಪಾರ್ಕಿಂಗನ್ನು ಮಾಡೋಕ್ಕೆ ಅವಕಾಶ ಇದೆ. ಪಾರ್ಕಿಂಗ್ ಮಾಡಿ ಆಮೇಲೆ ನಡ್ಕೊಂಡಲ್ಲಿ ಸ್ವಲ್ಪ ದೂರದವರೆಗೆ ಹೋಗಬೇಕು. ಒಂದು 100-200 ಮೀಟರ್ ನಡೆದುಕೊಂಡು ಹೋಗಬೇಕಾಗತ್ತೆ. ಕೆಲವು ವಾಹನಗಳಿಗೆ ಒಳಗಡೆ ಬಿಡ್ತಾರೆ, ಇನ್ನು ಕೆಲವು ವಾಹನಗಳಿಗೆ ಒಳಗಡೆ ಬಿಡೋದಿಲ್ಲ. ಸೊ ನೀವು ಅಲ್ಲಿಗೆ ಹೋಗ್ತಾ ಇದ್ದಂತೆ ನಿಮ್ಮ ಸ್ಲೀಪರ್ಗಳನ್ನು ಏನಾದರೂ ಹಾಕ್ಕೊಂಡು ಬರೋದಾದರೆ ಬರಬಹುದು. ಅಲ್ಲಿ ಚಪ್ಪಲಿ ಬಿಡೋಕ್ಕೂ ಕೂಡ ಜಾಗ ಇದೆ, ಕೌಂಟರ್ ದೊಡ್ಡದಾಗೇನೆ ಇದೆ, ಆರಾಮಾಗಿ ಬಿಟ್ಕೊಂಡು ಹೋಗ್ಬೋದು ದರ್ಶನ ಮಾಡೋಕ್ಕೆ. ಆಮೇಲೆ ತಿಂಡಿ ಮಾಡೋಕ್ಕೆ ಎಲ್ಲ ಅಂಗಡಿಗಳು ಕೂಡ ಇದ್ದಾವೆ. ದೇವಿಗೆ ಏನಾದರೂ ತಗೊಳ್ಬೇಕು ಅಂದರೂ ಕೂಡ ಅದಕ್ಕೆ ಅಲ್ಲಿ ಅಂಗಡಿಗಳಿದ್ದಾವೆ. ಸೊ ಅದರಲ್ಲಿ ಯಾವ ಸಮಸ್ಯೆಗಳು ಕೂಡ ಇಲ್ಲ. ಬಟ್ ಈ ಕ್ಷೇತ್ರದ ಮಹಿಮೆಯನ್ನು ನಮ್ಗೆ ಹೇಳಲೇಬೇಕು, ನೀವು ಕೇಳಲೇಬೇಕು, ಅಷ್ಟು ಮಹತ್ವದಿದೆ. ಯಾಕೆ ಇಷ್ಟೊಂದು ಜನ ಇಲ್ಲಿಗೆ ಹೋಗ್ತಾರೆ ಏನು ಅಂತ ಹೇಳಿ, ಅಷ್ಟೊಂದು ಪವರ್ಫುಲ್ ಹೇಗೆ ಈ ದೇವಿ ಅಂತ ಹೇಳಿ. ಸೊ ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ಇಲ್ಲಿ ನೆಲೆಸಿ ಇಷ್ಟೊಂದು ಜನರಿಗೆ ಅನುಗ್ರಹ ಕೊಡ್ತಾ ಇರೋದಕ್ಕೆ ಒಂದು ಐತಿಹಾಸಿಕವಾದಂಥ ಒಂದು ಕಥೆ ಇದೆ. ಅದು 18ನೇ ಶತಮಾನಕ್ಕೆ ಬರುತ್ತೆ. ಏನದು? ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿ ಕರೂರು ಗ್ರಾಮ ಪಂಚಾಯತಿನಲ್ಲಿ ಒಂದು ಮಡೇನೂರು ಗ್ರಾಮ ಅಂತ ಇತ್ತು. ಸುಮಾರು 100 ಕುಟುಂಬಗಳು ಇಲ್ಲಿ ಕೃಷಿಯನ್ನು ಮಾಡ್ಕೊಂಡಿದ್ವು. ಅವಾಗವಾಗ ಬೇಟೆ ಕೂಡ ಆಡ್ತಾ ಇದ್ರು. ಸೊ ಈ ಗ್ರಾಮದಲ್ಲಿ ಶೇಷಪ್ಪ ನಾಯಕ್ ಅನ್ನೋ ಕುಟುಂಬ ಕೂಡ ಇಲ್ಲೇ ವಾಸವಾಗ್ತಾ ಇತ್ತು. ಈ ಕುಟುಂಬ ಏನು ಅಂತಂದ್ರೆ, ಅವರು ಚೌಡಿ ಅನ್ನುವಂಥ ದೇವಿಯನ್ನ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು. ಈ ದೇವಿ ಭೂಮಿಗೆ ಬರಬೇಕು ಅಂತ ಹೇಳಿ ಸಾವಿರಾರು ಭಕ್ತರಿಗೆ ಆಶೀರ್ವಾದ ಮಾಡಬೇಕು ಅಂತ ಅವರು ಪೂಜೆಯನ್ನ ಮಾಡ್ತಾ ಇರ್ತಾರೆ, ಬೇಡ್ಕೊಳ್ತಾ ಇರ್ತಾರೆ. ಸೊ ಹೀಗೆ ಒಂದು ದಿನ ಸೀಸ್ ವ್ಯಾಲಿ ಅಂತ ಕರೀತಾರೆ ಅದಕ್ಕೆ, ಕಾಡಿಗೆ ಹೋಗೋದು ಅಂದ್ರೆ ಮಧ್ಯಭಾಗದಲ್ಲಿ ಐಲ್ಯಾಂಡ್ ಜಾಗಗಳಿಗೆಲ್ಲಾದ್ರೂ ಇದ್ರೆ ಆ ಕಾಡುಗಳಿಗೆ ಹೋಗಿ ಅಲ್ಲಿ ಬೇಟೆ ಆಡ್ಕೊಂಡು ಬರುವಂತ ಕೆಲಸವನ್ನ ಮಾಡ್ತಾ ಇದ್ರು. ಹೀಗೆ ಒಂದಿಷ್ಟು ಗ್ರಾಮದಲ್ಲಿರುವಂಥವ್ರೆಲ್ಲರೂ ಸೇರ್ಕೊಂಡು ಬೇಟೆ ಆಡಕ್ಕೆ ಅಂತ ಹೇಳಿ ಹೋಗ್ತಾರೆ. ಈ ಸಂದರ್ಭದಲ್ಲಿ ಇವರು ಏಕಾಂಗಿ ಆಗ್ಬಿಡ್ತಾರೆ. ಯಾರು? ಶ್ರೀ ಶೇಷಪ್ಪ ನಾಯಕ ಒಬ್ಬಂಟಿ ಆಗ್ಬಿಡ್ತಾರೆ. ಕತ್ತಲಾಗುತ್ತೆ, ಒಬ್ಬಂಟಿ ಆಗ್ತಾರೆ, ಭಯ ಜಾಸ್ತಿ ಆಗುತ್ತೆ ಅವರಿಗೆ. ಆ ಸಂದರ್ಭದಲ್ಲಿ ಅವರಿಗೆ ಒಂದು ಅತ್ಯಂತ ಪ್ರಜ್ವಲವಾದಂಥ ಪ್ರಖರವಾದಂಥ ಒಂದು ಬೆಳಕು ನೋಡಿ ಗಾಬರಿ ಆಗ್ತಾರೆ. ಕಾಪಾಡು ಚೌಡಮ್ಮ ಅಂತ ಹೇಳಿ ತಾಯಿಯನ್ನ ಕೂಗಿ ಅಲ್ಲೇ ಪ್ರಜ್ಞೆ ಕಳೆದುಕೊಂಡು ಬಿದ್ದುಬಿಡ್ತಾರೆ. ಅದಾದ್ಮೇಲೆ ಸ್ವಲ್ಪ ಸಮಯದ ನಂತರ ಅವರು ಎದ್ದ ಮೇಲೆ ಸ್ವಲ್ಪ ಮಸುಕಾಗಿರುತ್ತೆ ಕಣ್ಣೆಲ್ಲ. ಸೊ ಪ್ರಜ್ಞೆಯಿಂದ ಆಚೆ ಬಂದಾಗ ಗೊತ್ತಾಗುತ್ತೆ ನಿಮ್ಗೆ ಹೇಗಿರುತ್ತೆ ಅಂತ ಹೇಳಿ ಆ ಅನುಭವ ಇದ್ರೆ. ಸೊ ಅಲ್ಲಿ ಒಂದು ಕಲ್ಲು ಹೊಳಿತಾ ಇರುತ್ತೆ. ಆ ಸಂದರ್ಭದಲ್ಲಿ ಒಂದು ಮಧುರವಾದ ತಾಯಿಯಂತಹ ಧ್ವನಿಯೊಂದು ಅಲ್ಲಿ ಕೇಳಿಸುತ್ತಂತೆ ಅವರಿಗೆ. ಚಿಂತಿಸಬೇಡ ಮಗು, ನಾನು ಜಗತ್ತನ್ನು ಆಶೀರ್ವದಿಸೋಕೆ ಇಲ್ಲಿನೇ ಇರ್ತೀನಿ. ನನಗಾಗಿ ಇಲ್ಲಿ ದೇವಾಲಯವನ್ನು ನಿರ್ಮಿಸಿ ನನ್ನನ್ನು ಚೌಡಮ್ಮ ಅಂತ ಪೂಜಿಸು. ಈ ಸ್ಥಳದಲ್ಲಿ ನನ್ನನ್ನು ಪ್ರಾರ್ಥಿಸೋಕೆ ಬರುವ ಎಲ್ಲ ಭಕ್ತರನ್ನ ನಾನು ಆಶೀರ್ವದಿಸ್ತೀನಿ ಅಂತ ಹೇಳತ್ತೆ ಆ ಧ್ವನಿ. ಸೊ ಆಮೇಲೆ ಅಲ್ಲಿಂದ ಆ ಜಾಗದಿಂದ ಸೀದಾ ಪ್ರಜ್ಞೆ ಬಂದ ನಂತರ ಅವರು ಅದೇ ನೆನಪಲ್ಲೇ ಮನೆಗೆ ಬರ್ತಾರೆ. ಬಟ್ ಮನೆಗೆ ಬಂದ ನಂತರ ಅವ್ರಿಗೆ ಏನಾಯಿತು ಅಂತ ಗೊತ್ತಾಗೋದಿಲ್ಲ. ಮತ್ತೆ ಮಾರನೇ ದಿನ ಎದ್ದು ನೋಡಿದಂಥ ಸಂದರ್ಭದಲ್ಲಿ ಅದೆಲ್ಲ ನೆನಪು ಮಾಡ್ಕೊಳ್ತಾರೆ. ನೆನಪು ಮಾಡ್ಕೊಂಡ ನಂತರ ಸ್ನಾನ ಮಾಡಿ ಪೂಜೆ ಮಾಡಿಕೊಂಡು ಅದೇ ಜಾಗಕ್ಕೆ ಮತ್ತೆ ಹೋಗ್ತಾರೆ. ಅಲ್ಲಿ ಆ ಹೊಳೆಯುವಂಥ ಕಲ್ಲುಗಳಿರ್ತವೆ, ಅದು ನೋಡಿ ಆಶ್ಚರ್ಯ ಆಗ್ತಾರೆ. ಅದಾದ ನಂತರ ಅವ್ರ ದಿನನಿತ್ಯದ ಅವರ ದಿನಚರಿ ಬದಲಾಗಿ ಹೋಗ್ಬಿಡುತ್ತೆ. ಡೈಲಿ ಬರ್ತಾರೆ, ಅಲ್ಲಿ ಪೂಜೆ ಮಾಡ್ತಾರೆ, ಹೋಗ್ತಾರೆ. ಆಮೇಲೆ ಆ ದೇವಸ್ಥಾನ ಕಟ್ಟುವಂಥ ತಲೆಯಲ್ಲಿ ಬರುತ್ತೆ. ಅದಾದ ನಂತರ ಅಲ್ಲಿ ಗ್ರಾಮ ಪಂಚಾಯತಿಗೆ ಹೋಗಿ ಹೇಳ್ತಾರೆ. ಆಮೇಲೆ ಇದು ಬ್ರಾಹ್ಮಣರೇ ಒಂದು ಪೂಜೆ ಮಾಡಬೇಕು ಅನ್ನುವಂಥದ್ದು ಅವ್ರ ತಲೆಯಲ್ಲಿ ಬರುತ್ತೆ. ಅದು ಇನ್ನೂ ಒಂದಿಷ್ಟು ಒಳ್ಳೇದಾಗತ್ತೆ ಅನ್ನೋದು. ಆಗ ಎಲ್ಲವೂ ಕೂಡ ಚರ್ಚೆ ಆದ ನಂತರ ಇಲ್ಲ ಇಲ್ಲ ನೀವೇ ಪೂಜೆ ಮಾಡಬೇಕು, ದೇವಿ ನಿಮಗೆ ಅನುಗ್ರಹ ಕೊಟ್ಟಿರೋದು ಅಂತ ಹೇಳ್ತಾರೆ. ಅವರು ಒಪ್ಕೊಳ್ಳೋದೇ ಇಲ್ಲ, ಇಲ್ಲ ಬ್ರಾಹ್ಮಣರೇ ಮಾಡಬೇಕು ಅಂತ ಮತ್ತೆ ಪಟ್ಟು ಹಿಡ್ಕೊಳ್ತಾರೆ ಶೇಷಪ್ಪ ನಾಯಕ್ ಅವರು. ಸೊ ಇದು ಹೀಗೆ ಮುಂದುವರಿಯುತ್ತೆ. ಆಮೇಲೆ ಒಂದಿನ ಅಲ್ಲಿ ಚಿಕ್ಕದಾಗಿ ದೇವಸ್ಥಾನವನ್ನು ನಿರ್ಮಿಸಿ ಪೂಜೆಯನ್ನ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಇಲ್ಲಿ ಶ್ರೀ ಚೌಡೇಶ್ವರಿ ತಾಯಿ ನೆಲೆ ನಿಂತ ನಂತರ ಇಲ್ಲಿರುವಂಥ ಜನರ ಸಮಸ್ಯೆಗಳನ್ನು, ಅವರಿಗೆ ಸುಖ ಬರೋ ರೀತಿಯಲ್ಲಿ, ದುಃಖವನ್ನೆಲ್ಲ ಮಾಯ ಮಾಡೋ ರೀತಿಯಲ್ಲಿ, ಅವರ ವಿವಾದಗಳನ್ನೆಲ್ಲ ಬಗೆಹರಿಸೋ ರೀತಿಯಲ್ಲಿ ತಾಯಿ ಇಲ್ಲಿ ನೆಲೆ ಊರ್ತಾಳೆ. ಸೊ ಆಗಿನಿಂದ ಇಲ್ಲಿ ಭಕ್ತರು ಬರುವಂತಹ ಸಂಖ್ಯೆ ತುಂಬ ಹೆಚ್ಚಾಗ್ತಾ ಇದೆ. ಪ್ರತಿ ನಿತ್ಯವೂ ಕೂಡ ತಾಯಿಯ ಬಗ್ಗೆ ಮಹಿಮೆಯನ್ನು ತಿಳ್ಕೊಂಡು ಬೇರೆ ಬೇರೆ ಊರುಗಳಿಂದ, ಬೇರೆ ಬೇರೆ ಜಾಗಗಳಿಂದ ಇಲ್ಲಿ ಜನ ಬಂದು ದರ್ಶನವನ್ನು ಪಡೀತಾ ಇದ್ದಾರೆ. ಇನ್ನಿಷ್ಟೆಲ್ಲ ಆದಮೇಲೆ 1953ರಲ್ಲಿ ಲಿಂಗನಮಕ್ಕಿ ಡ್ಯಾಮ್ ಅನ್ನ ಕಟ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿರುವಂಥ ಎಲ್ಲಾ ಪ್ರದೇಶಗಳು ಜಲಾವೃತವಾಗ್ಬಿಡುತ್ತೆ. ಆಗ ದೇವಸ್ಥಾನವು ಕೂಡ ಜಲಾವೃತವಾಗುತ್ತೆ. ಆ ಸಂದರ್ಭದಲ್ಲಿ ಬರೀ ಬೇಸಿಗೆಯಲ್ಲಿ ಮಾತ್ರ ಹೋಗಿ ಪೂಜೆಯನ್ನ ಮಾಡಿ ಬರೋಕೆ ಅವಕಾಶ ಸಿಗ್ತಾ ಇರುತ್ತೆ. ಹಾಗಾಗಿ ಮತ್ತೆ ದೇವಿ ಹತ್ರ ಪ್ರಾರ್ಥನೆಯನ್ನ ಮಾಡಿ ದೇವಸ್ಥಾನವನ್ನ ಸ್ಥಳಾಂತರ ಮಾಡೋಕ್ಕೆ ಅವಕಾಶವನ್ನ ಕೇಳ್ಕೊಳ್ತಾರೆ. ಹಾಗಾಗಿ 1990 ಫೆಬ್ರವರಿ 10ರಂದು ಇಲ್ಲಿ ದೇವಿಯ ಅನುಗ್ರಹದಿಂದ, ದೇವಿಯ ಅಪ್ಪಣೆಯ ಮೇರೆಗೆ ದೇವಸ್ಥಾನವನ್ನ ಸಿಗಂದೂರಿನಲ್ಲಿ ಸ್ಥಳಾಂತರವನ್ನ ಮಾಡ್ತಾರೆ. ಈಗಾಗಲೇ ಚೌಡೇಶ್ವರಿ ತಾಯಿಯ ಮಹಿಮೆ ಏನು, ಹೇಗೆ ಇಲ್ಲಿ ಚೌಡೇಶ್ವರಿ ತಾಯಿ ನೆಲೆ ನಿಂತಲು, ಅದಕ್ಕೆ ಏನು ಹಿನ್ನೆಲೆ, ಇದೆಲ್ಲ ಹೇಳಿದೆ ನಿಮಗೆ. ಆಮೇಲೆ ಈ ದೇವಸ್ಥಾನಕ್ಕೆ ಬಂದ್ರೆ ಹೆಂಗಪ್ಪ, ಇಲ್ಲಿ ಉಳ್ಕೊಳ್ಬೇಕಂದ್ರೆ ಹೆಂಗೆ ಅನ್ನುವಂಥ ಪ್ರಶ್ನೆಗಳು ನಿಮ್ಮನ್ನು ಕಾಡುತ್ತೆ. ಸೊ ಈ ದೇವಸ್ಥಾನಕ್ಕೆ ಬಂದರೆ ನಿಮಗೆ ಉಳಿದುಕೊಳ್ಳೋಕೆ ಯಾವುದೇ ಸಮಸ್ಯೆ ಇಲ್ಲ. ಇಲ್ಲಿ ಅತಿಥಿ ಗೃಹಗಳು ಕೂಡ ಇದ್ದಾವೆ, ಉಳಿದುಕೊಳ್ಳಬಹುದು. ಅದರ ಜೊತೆಗೆ ಮಧ್ಯಾಹ್ನ ಊಟವೂ ಕೂಡ ಇರುತ್ತೆ, ರಾತ್ರಿ ಊಟವೂ ಕೂಡ ಇರುತ್ತೆ. ಅಂದರೆ ಅನ್ನ ಸಂತರ್ಪಣೆಯನ್ನು ಮಾಡ್ತಾರೆ. ಪ್ರಸಾದ ಮಧ್ಯಾಹ್ನ ಮತ್ತು ರಾತ್ರಿ ಎರಡು ಹೊತ್ತು ಕೂಡ ಇರುತ್ತೆ. ಹಾಗಾಗಿ ಬಂದವರು ಆರಾಮಾಗಿ ಇದ್ದು ದರ್ಶನವನ್ನು ಮಾಡಿಕೊಂಡು ಪ್ರಸಾದವನ್ನು ಸ್ವೀಕಾರ ಮಾಡಿ ತೆರಳಬಹುದು. ಬೇಗ ಹೋಗಬೇಕು ಅಂತಂದರೆ ಲಾಂಚ್ಗೆ 5:30 ಅಷ್ಟೊತ್ತಿಗೆ ಮುಗಿದು ಹೋಗುತ್ತೆ. ಅಷ್ಟು ಬೇಗ ಹೋದರೆ ಒಳ್ಳೆಯದು. ಸಿಗಂದೂರಿನಲ್ಲಿ ಚೌಡೇಶ್ವರಿ ತಾಯಿಯ ದರ್ಶನವನ್ನ ಮಾಡಿದ ನಂತರ ಈಗ
ಮಹರ್ಷಿ ತಪಸ್ಸು ಮಾಡಿರುವುದರಿಂದ ಕೊಲ್ಲೂರು ಅಂತ ಹೆಸರಾಯಿತು. ಮೂಕಾಸುರನನ್ನು ಸಂಹಾರ ಮಾಡೋದಕ್ಕೆ ತಾಯಿ ಹೆಸರು ಮೂಕಾಂಬಿಕೆ ಅಂತ ಆಯಿತು. ಕೋಲಾಪುರ ಅಂತ ಇದ್ದುದು ಎಲ್ಲ ಜನರ ವಾಡಿಕೆ ಪ್ರಕಾರ ಕೊಲ್ಲೂರು ಅಂತ ಆಗಿದೆ.